ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಷಯ ಬಂದ್ಬಿಟ್ಟು ಅದೃಷ್ಟ ಲಕ್ಷ್ಮಿಯನ್ನ ಹಾಗೂ ಬಾಳಿಗೆ ಬೆಳಕಾಗಬಲ್ಲಂತಹ ಬಂಗಾರದ ಮಳೆಯನ್ನೇ ಸುರಿಸಬಲ್ಲಂತಹ ಮಹಾಲಕ್ಷ್ಮಿಯನ್ನ ಸ್ಥಿರವಾಗಿ ಮನೆಯಲ್ಲಿ ನಿಲ್ಲಿಸಲು ಅಮಾವಾಸ್ಯೆಯ ದಿನ ಈ ಒಂದು ಕೆಲಸವನ್ನು ಮಾಡಿ. ಅದು ಯಾವ ಕೆಲಸ ಅಂತ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಈ ಒಂದು ಕೆಲಸ ಮಾಡಿದ್ದೇ ಆದರೆ ನಾವು ಹಿಂದೆ ತಿರುಗಿ ನೋಡೋದೇ ಬೇಡ. ಕೈಯಲ್ಲಿ ಸದಾ ಹಣ ಇರುತ್ತೆ, ದುಡಿದ ಹಣ ಕೈಯಲ್ಲಿ ನಿಲ್ಲುತ್ತೆ. ಇನ್ನು ಮನೆಯಲ್ಲಿ ಮತ್ತು ಪರ್ಸಲ್ಲಿ ನೀವು ದುಡ್ಡು ಇಡುವಂತಹ ಜಾಗದಲ್ಲಿ ಯಾವಾಗಲೂ ದುಡ್ಡು ತುಂಬಿರುತ್ತೆ. ಆದ್ದರಿಂದ ವೀಕ್ಷಕರೇ, ದಯವಿಟ್ಟು ಈ ಅಮಾವಾಸ್ಯೆಯ ದಿನ ಯಾವ ಕೆಲಸ ಮಾಡ್ಕೋಬೇಕು, ಈ ಕೆಲಸ ಮಾಡ್ಕೊಳ್ಳೋದ್ರಿಂದ ಅದೃಷ್ಟ ಲಕ್ಷ್ಮಿಯನ್ನು ನಾವು ಮನೆಯಲ್ಲೇ ಹೇಗೆ ನೆಲೆಸುವಂತೆ ಮಾಡುವ ಉಪಾಯ ಆದರೂ ಏನು ಎಂಬುದರ ವಿಶಿಷ್ಟ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಇದೇ ನವೆಂಬರ್ ಮೂವತ್ತನೇ ತಾರೀಕಿಗೆ ಚಟ್ಟಿ ಅಮಾವಾಸ್ಯೆ ಇದೆ. ಇದೊಂದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅಂದರೆ ಕಾರ್ತಿಕ ಅಮಾವಾಸ್ಯೆ ಇದೆ. ಬಂಗಾರದಂತಹ ಸುವರ್ಣ ಅವಕಾಶ ಒದಗಿ ಬಂದಿದೆ. ಇನ್ನು ಆವತ್ತಿನ ದಿನ ಈ ಒಂದು ಉಪಾಯ ಮಾಡಿಕೊಂಡಿದ್ದೆ ಆದರೆ ಕೇವಲ ಒಂದು ತಿಂಗಳ ಒಳಗೆ ಗೊತ್ತಾಗುತ್ತೆ. ಹಾಗಾದರೆ ಏನು ಮಾಡ್ಕೋಬೇಕು ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರೆಲ್ಲ ಮೊದಲನೇ ಸಲ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ನವೆಂಬರ್ ಮೂವತ್ತನೇ ತಾರೀಕು ಚಟ್ಟಿ ಅಮಾವಾಸ್ಯೆಯ ದಿನ ಈ ಒಂದು ಮಣ್ಣಿನ ಮಡಿಕೆಯನ್ನು ತಗೊಂಡು ಬಂದು, ಚಿಕ್ಕದು ಅಂದರೆ ಸಣ್ಣದೊಂದು ಮಣ್ಣಿನ ಮಡಿಕೆ ಆಗಿರಬೇಕು, ತುಂಬಾ ಚಿಕ್ಕದಾಗಿದ್ರೆ ಸಾಕು. ಒಂದು ಮಣ್ಣಿನ ಮಡಿಕೆ ತಗೊಂಡು ಬಂದು ಅದರಲ್ಲಿ ಮೂರು ಪದಾರ್ಥಗಳನ್ನು ಹಾಕಬೇಕು. ಆ ಮೂರು ಪದಾರ್ಥಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದು ಹಂಡ್ರೆಡ್ ಪರ್ಸೆಂಟು ವರ್ಕ್ ಆಗುತ್ತೆ. ಈ ರೀತಿ ಈ ಅಮಾವಾಸ್ಯೆ ದಿನ ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ದುಡ್ಡಿನ ಸುರಿಮಳೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಯಾವೆಲ್ಲ ವಸ್ತುಗಳು ಹಾಕಬೇಕು ಆ ಮಣ್ಣಿನ ಮಡಿಕೆಯಲ್ಲಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಹನ್ನೊಂದು ಕಾಯಿನ್ ಹಾಕಬೇಕು. ಹನ್ನೊಂದು ಕಾಯಿನ್ಸ್ಗಳು ಒಂದೇ ವರ್ಷದಲ್ಲಿ ತಯಾರಿ ಆಗಿರುವಂಥವು. ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಕಾಯಿನ್ ತಯಾರಿ, ಅದೇ ವರ್ಷದಲ್ಲೇ ಎಲ್ಲ ಕಾಯಿನು ತಯಾರಾಗಿರ್ಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ರೀತಿ, ಅಂದರೆ ಒಂದೇ ವರ್ಷದಲ್ಲಿ ಎಲ್ಲ ಕಾಯಿನು ತಯಾರಿ ಆಗಿರುವಂಥವು ಆಗಿರಬೇಕು.
ಮತ್ತು ಒಂದೇ ರೂಪಾಯಿ ಅಂತ ಹಾಕಬೇಕಂತ ಏನಿಲ್ಲ, ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಕಾಯಿನು, ಹತ್ತು ರೂಪಾಯಿ ಕಾಯಿನ್ಸ್ ಬೇಕಾದರೂ ಹಾಕ್ಬೋದು. ಆದರೆ ಅವು ಎಲ್ಲ ಒಂದೇ ವರ್ಷದಲ್ಲಿ ತಯಾರಿಸಿದಂಥ ಕಾಯಿನ್ಸು ಆಗಿರಬೇಕು. ಅಮಾವಾಸ್ಯೆ ದಿನನೇ ಮಾರ್ಕೆಟಿಂದ ಮಣ್ಣಿನ ಮಡಿಕೆಯನ್ನು ತಂದು ಒಂದು ಚಿಕ್ಕದು, ಅಂದರೆ ಮಣ್ಣಿನ ಮಡಿಕೆ ಅಂದರೆ ದೊಡ್ಡದಾಗಬೇಕಂತ ಇಲ್ಲ, ಸಣ್ಣದು ಸ್ವಲ್ಪ ಚಿಕ್ಕದೇ ಆದರೆ ಸಾಕು. ಆವತ್ತಿನ ದಿನನೇ ಅಂದರೆ ಅಮಾವಾಸ್ಯೆ ದಿನನೇ ಹನ್ನೊಂದು ಕಾಯಿನ್ಸನ್ನು ಅದರಲ್ಲಿ ಹಾಕಬೇಕು. ನಂತರ ಕರ್ಪೂರ ಹಾಕಬೇಕು. ಅಂದರೆ ಭೀಮಸೇನೆ ಕರ್ಪೂರನೇ ಹಾಕಬೇಕು. ಈ ಕರ್ಪೂರ ಆನ್ಲೈನ್ನಲ್ಲಿ ಸಿಗುತ್ತೆ, ಅದೇ ಕರ್ಪೂರನೇ ಹಾಕಬೇಕು. ಈ ಕರ್ಪೂರ ನೋಡೋದಕ್ಕೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಇದರಲ್ಲಿ ಕೆಮಿಕಲ್ ಮಿಕ್ಸ್ ಇರೋದಿಲ್ಲಂತೆ. ಅಂದರೆ ಈಗ ಮಾಮೂಲಿ ಸಿಗ್ತವಲ್ಲ ಕರ್ಪೂರ, ಆ ಕರ್ಪೂರನ ಹಾಕಕ್ಕೆ ಹೋಗಬೇಡಿ, ಭೀಮಸೇನೆ ಕರ್ಪೂರನೇ ಹಾಕಬೇಕು. ಇದು ಇನ್ನೊಂದು ವಿಶೇಷವಾದ ವಸ್ತು ಅಂದರೆ ಹಳದಿ ಸಾಸಿವೆ. ಹಳದಿ ಸಾಸಿವೆನ ಹಾಕಬೇಕು. ಹಳದಿ ಸಾಸಿವೆ ಅಂದರೆ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂತಹ ಪದಾರ್ಥ ಇದು. ಈ ಮೂರು ಪದಾರ್ಥಗಳನ್ನು ಹಾಕಬೇಕು. ಇನ್ನು ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಅವು ಯಾವುವು ಅಂದರೆ ಕಾಯಿನ್ಸು, ಕರ್ಪೂರ ಮತ್ತು ಹಳದಿ ಸಾಸಿವೆ. ಈ ಮೂರು ಪದಾರ್ಥಗಳನ್ನು ಒಂದು ಚಿಕ್ಕದು ಮಣ್ಣಿನ ಮಡಿಕೆ ಒಳಗೆ ಹಾಕಬೇಕು. ಅಮಾವಾಸ್ಯೆ ದಿನನೇ ಎಲ್ಲನೂ ಮಡಿಕೆ ಒಳಗೆ ಹಾಕಿಬಿಟ್ಟು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ. ಏನಂತ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಅದನ್ನೆಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ದೇವ್ರ ಮುಂದೆ ಕೈ ಮುಕ್ಕೊಂಡು ನಿಂತ್ಕೊಂಡು ನನಗಿರುವಂತಹ ಎಲ್ಲ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಪೂರ್ತಿ ದಿನ ಅಮಾವಾಸ್ಯೆ ದಿನ ಅದು ಅಲ್ಲೇ ದೇವರ ಮುಂದೆನೇ ಇರೋಕ್ಕೆ ಬಿಟ್ಬಿಡಿ. ಇನ್ನು ಅಮಾವಾಸ್ಯೆ ದಿನ ಈ ಕೆಲಸ ಮಾಡಿ ರಾತ್ರಿ ಊಟ ಮಾಡಿ ಮಲ್ಗೋಕ್ಕೆ ಹೋಗ್ತೀರಿ ಅನ್ಬೇಕಾದ್ರೆ ಈ ಮಡಿಕೆಯನ್ನು ದೇವರ ಮನೆಯಿಂದ ತೆಗೆದು ನಿಮ್ಮ ಮನೆಯ ಅಂದರೆ ಮನೆಯ ಪೂರ್ವ ದಿಕ್ಕಿನಲ್ಲಿ ಆ ಮಡಿಕೆನ ಒಯ್ದು ಇಡಬೇಕು ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಇದನ್ನು ಇದನ್ನು ಒಂದೇ ಅಮಾವಾಸ್ಯೆ ಅಷ್ಟೇ ಮಾಡಬೇಕು ವೀಕ್ಷಕರೇ. ಮತ್ತೆ ಪದೇ ಪದೇ ತಿಂಗಳಿಗೊಮ್ಮೆ ಅಮಾವಾಸ್ಯೆ ಬರ್ತೈತಂದು ತಿಂಗಳಿಗೊಮ್ಮೆ ಅಮಾವಾಸ್ಯೆ ದಿನ ಮಾಡಬೇಕಾಗಿಲ್ಲ. ಈ ಒಂದು ಚಟ್ಟಿ ಅಮಾವಾಸ್ಯೆ ಅಂದರೆ ಕಾರ್ತಿಕ ಅಮಾವಾಸ್ಯೆ ದಿನನೇ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಇದನ್ನು ಇಟ್ಟಿರೋದು ಬೇರೆ ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿ ನೋಡ್ಕೊಳ್ಳಿ. ಇದೊಂದು ಚಮತ್ಕಾರಿ ತಂತ್ರನೇ ಅಂತ ಹೇಳ್ಬೋದು. ಅದೃಷ್ಟ ಲಕ್ಷ್ಮಿಯನ್ನು ಮನೆಗೆ ಬರಮಾಡಿಕೊಳ್ಳುವಂತಹ ತಂತ್ರ ಅಂತ ಹೇಳ್ಬೋದು ವೀಕ್ಷಕರೇ. ಇದನ್ನು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ನೆಲೆಸ್ತಾಳೆ ಮತ್ತು ಆರೋಗ್ಯ, ಸಂಪತ್ತು, ನೆಮ್ಮದಿ ಎಲ್ಲಾನು ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇಂಥದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. Thank you for watching.